ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ನೌಕರರ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ರಸ್ತೆಗೆ ಯಾವುದೇ ರೀತಿಯಾದಂತಹ ಬಸ್ ಇಳಿದಿಲ್ಲ. ಇನ್ನು ಪ್ರಯಾಣಿಕರಂತೂ ಪರದಾಟವನ್ನು ಪಟ್ಟಿದ್ದಾರೆ. ಖಾಸಗಿ ಬಸ್ಸನ್ನು ಬಳಸಿಕೊಂಡು ಮುಂದಾಗಿರುವಂಥದ್ದು ಸಾರಿಗೆ ಸಂಸ್ಥೆ. ಇನ್ನು ಕಲಬುರಗಿ ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ನ ಪ್ರವೇಶವಾಗಿದೆ. ಮುಷ್ಕರ ಕಾರಣ ಕೇವಲ 20 ಸರ್ಕಾರಿ ಬಸ್ಗಳು ಸಂಚಾರವನ್ನು ಮಾಡ್ತಿರುವಂಥದ್ದು. ಹೈಕೋರ್ಟ್ ಆದೇಶವನ್ನು ಉಲ್ಲಂಘಿಸಿದವರ ವಿರುದ್ಧ ಕ್ರಮವನ್ನು ಕೈಗೊಳ್ಳೋದಾಗಿ ಕಲಬುರಗಿಯಲ್ಲಿ ಕೆಕೆಆರ್ಟಿಸಿ ಡಿಸಿ ಗಂಗಾಧರ್ ಕೂಡ ಮಾತನಾಡಿದ್ದಾರೆ. ನೋಡಿ, ಖಾಸಗಿ ಬಸ್ಗಳ ಮೂಲಕ ಪ್ರಯಾಣಿಕರು ಮುಂದಾಗಿರುವಂಥದ್ದು. ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಕಲಬುರಗಿ ಕೆಕೆಆರ್ಟಿಸಿ ಡಿಸಿ ಗಂಗಾಧರ್ ಕೂಡ ಮಾತನಾಡಿದ್ದಾರೆ. ಪ್ರತಿ ದಿವಸ ಬೆಳಗ್ಗೆ 5ರಿಂದ 8ರವರೆಗೆ 220 ಬಸ್ಗಳು ಸಂಚಾರ ಮಾಡ್ತಾ ಇದ್ವು. ಆದರೆ ಸಾರಿಗೆ ನೌಕರರ ಮುಷ್ಕರದ ಹಿನ್ನೆಲೆಯಲ್ಲಿ ಕೇವಲ 20 ಬಸ್ಗಳು ಮಾತ್ರ ಸಂಚರಿಸ್ತಾ ಇದೆ ಅಂತ ಮಾತನಾಡಿರುವಂಥದ್ದು.
ಈಗ ಮಾರ್ನಿಂಗ್ ನಮ್ಮಲ್ಲಿ ಸುಮಾರು ಎಲ್ಲ ಡಿಪೋದಿಂದ ಒಂದು 20ರಿಂದ 25 ಬಸ್ ಹೋಗಬೇಕಿತ್ತು. ಈಗ 4ರಿಂದ 5 ಬಸ್ಸಸ್ ಹೋಗಿದ್ದಾವೆ. ಇನ್ನೂ ನಾವು ಎಲ್ಲ ಕ್ರೂವಿಗೆ ಫೋನ್ ಮಾಡಿ ಡ್ಯೂಟಿ ಬರೋಕ್ಕೆ ಹೇಳ್ತಾ ಇದ್ದೀವಿ. ಮತ್ತು ನಿನ್ನೆ ಒಂದು ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನವೂ ಇದೆ, ಇವತ್ತು ಸ್ಟ್ರೈಕ್ ಮಾಡಬಾರ್ದು ಅಂತೇಳಿ. ಇದು ಕಂಟೆಂಪ್ಟ್ ಆಗುತ್ತೆ, ತಾವು ಡ್ಯೂಟಿಗೆ ಬರ್ಬೇಕಂತ ಹೇಳಿದ್ದೀವಿ. ಎಲ್ಲ ಲೀಡರ್ಸಿಗೂ ಫೋನ್ ಮಾಡಿ ಹೇಳಿದ್ದೀವಿ. ಆದಾಗ್ಯೂ ಇವತ್ತು ಸ್ವಲ್ಪ ಡ್ಯೂಟಿಗೆ ಬರೋದು ಕಡಿಮೆ ಆಗ್ತಾ ಇದೆ. ಬಟ್ ಈಗ ನಾವು ನಮ್ಮಲ್ಲಿ ಖಾಸಗಿ ಔಟ್ಸೋರ್ಸ್ ಕ್ರೂ ಇದ್ದಾರೆ, ಟ್ರೈನೀಸ್ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಈಗ ಒಂದೊಂದು ಡಿಪೋದಿಂದ ಸುಮಾರು 4-5 ಗಾಡಿ ಹೋಗಿದ್ದಾವೆ. ಮತ್ತು ನಾವು ಇನ್ನೂ ಅವ್ರಿಗೆ ಪ್ರಯತ್ನ ಮಾಡಿ ಗಾಡಿ ತೆಗೆಸ್ತೀವಿ. ಮತ್ತು ಆದಾಗ್ಯೂ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಜೊತೆ ಸಹಯೋಗದೊಂದಿಗೆ ನಾವು ಒಂದು ವೇಳೆ ಟ್ರಾಫಿಕ್ ಸ್ವಲ್ಪ ಕ್ಲಿಯರ್ ಮಾಡುವ ಒಂದು ದೃಷ್ಟಿಯಿಂದ ಪ್ರೈವೇಟ್ ಗಾಡಿಗಳು.